ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.
ಅವ್ರು ಏನು ಮಾಡ್ತಾರೆ, ಇಸ್ಪೀಟ್ ಆಡ್ಬೇಕಾದ್ರೆ ಎಲ್ಲ ಶರ್ಟು ಬಿಚ್ಚಿಟ್ಟಿರ್ತಾರೆ, ಪ್ಯಾಂಟು ಬಿಚ್ಚಿರ್ತಾರೆ, ಬನ್ನಿ ನಿಕ್ಕರ ಸೆಕೆ
ಹೌದಾ? ಯಾಕೆ?
ಆರಾಮಾಗಿ ಕೂತ್ಕೊಳ್ಳೋಕ್ಕೆ.
ಅನ್ಕೊಂಡಾಗಲಿ ಬೆಳಗಿನ ಸಿದ್ದಂಗೆ ಆಡ್ತಾನೆ ಇರ್ತಾರೆ ಅವರು.
ಓ ಓ ಹೋ ಹೋ, Okay okay.
ಅವ್ರದ್ದು ಅದೇ ಕೆಲಸ ಅವ್ರದ್ದು. ಕೊನೆಗೆ ಅರಳಿಕಟ್ಟೆ ಮೇಲೆ ಕತ್ಕೊಂಡು ನಾನು ಒಂದೇ ಮಾತು ಹೇಳ್ತೀನಿ, ಯಾರಾದರೂ ನಾನು ಓಸಿ ಮಟ್ಕದಲ್ಲಿ ನಾನು ಬಂದ ತಾವಿಂದ ಈ ಸಂತೆಬೆನ್ನೂರು ಪೊಲೀಸ್ ಸ್ಟೇಷನ್ ಅಂತ ಅದು ತೊಗೊಂಡಿದ್ದಾರೆ ಅಂತ ಹೇಳಿದ್ರೆ ಈ ಮರಕ್ಕೆ ನಾನು ನೇಣು ಹಾಕೋತೀನಿ, ಹಗ್ಗ ಕೊಡಿಬೇಕಾರೆ ಅಂತ ಹೇಳ್ತೀನಿ. ನಾನು ನೇಣು ಹಾಕೊಳ್ಳೋಕೆ ರೆಡಿ ಇದ್ದೀನಿ, ಯಾರು ಒಬ್ರು ಹೇಳಿ ನಾನು ದುಡ್ಡು ತೊಗೊಂಡಿದ್ದೀನಿ ಅಂತ.
ಮಾಬ್ ಗಲಾಟೆ ಶುರುವಾಗ್ಬಿಡುತ್ತೋ, ಮರ್ಡರ್ಗಳು 5-6 ಮರ್ಡರ್ ಆಗ್ಬಿಡ್ತಾವೆ ಒಂದೇ ಸರಿ. ಎಲ್ಲ ಅವನು ರೋಡಲ್ಲೆಲ್ಲ ಸಿಗ್ತಾನೆ, ಇನ್ಯಾವುದೋ ಹಳೆ ಜಿದ್ದಿರುತ್ತೆ, ತೆಗೆದು ಕುಡುಗೋಲು ತಗೊಂಡು ಕಚ್ಚಾಕದೆ ಅದು.
ನಾವು ಇದನ್ನು ಸ್ಟಡಿನೇ ಮಾಡಲ್ಲ ಯಾರು ಇಷ್ಟು ಸೀಟ್ಗಳನ್ನ. ಪ್ರತಿ ಗ್ರಾಮಕ್ಕೂ ಒಂದೊಂದು ಇಷ್ಟು ಸೀಟ್ ಇರುತ್ತೆ, ಒಂದು ದೇವಸ್ಥಾನಕ್ಕೂ ಇರ್ತದೆ, ಒಂದು ಸಣ್ಣ 1-2 ಎಕರೆ ಪಬ್ಲಿಕ್ದು 2 ಗುಂಟೆ ಪಬ್ಲಿಕ್ ಜಾಗ ಇದ್ದರೆ ಅದು ಇರ್ತದೆ. ಕೆಟ್ಟದ್ದಾದಾಗಷ್ಟೇ ಅವ್ನು ಕೆಟ್ಟವನು ಸರಿ ಇಲ್ಲ ಅಂತ ಹೇಳೋಕೆ 1000 ಜನ ಬರ್ತಾರೆ ಹೊರತು ಒಳ್ಳೇದು ಮಾಡ್ಕೊಂಡು ಬಂದು ನಮ್ಗೆ ಕಷ್ಟ ಆದಾಗ ಯಾವತ್ತೂ ಬಂದು ಸಪೋರ್ಟ್ ಮಾಡಿಲ್ಲ, ಮಾಡೂ ಇಲ್ಲ. ಅದನ್ನು ಎಕ್ಸ್ಪೆಕ್ಟ್ ಮಾಡಲೂಬಾರ್ದು ನಾವು ಅಧಿಕಾರಿಗಳಾಗಿ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ CA Dayanand Bongale stock market training institute, Rajajinagar, Bengaluru. Officer ಕಾರ್ಯಕ್ರಮದಲ್ಲಿ ಇಬ್ಬರು ನಿವೃತ್ತ ಪೊಲೀಸ್ ಅಧಿಕಾರಿ ನಮ್ಮೊಂದಿಗಿದ್ದಾರೆ, ಮೋಹನ್ ಸರ್ ಮತ್ತು Jayabhat sir. Sir, common sense ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನೀವು ಇನ್ನೊಂದು ಬಗ್ಗೆ ಹೇಳಿದ್ರಿ, ಒಂದು ಮದ್ಯದ ಅಂಗಡಿನ ಓಪನ್ ಮಾಡಬಾರ್ದು ಅಂತ ಒಂದು DSS ಸಂಘರ್ಷ, ದಲಿತ ಸಂಘರ್ಷ ಸಮಿತಿ ಚಳವಳಿ ಮಾಡ್ತಾ ಇದ್ದದ್ದು, ಅದರಲ್ಲಿ ಆಗಿರುವಂಥ ಇನ್ಸಿಡೆಂಟ್ ಬಗ್ಗೆ ಹೇಳ್ತಾ ಇದ್ರಿ ಸರ್.
ಇದ್ರ ಬಗ್ಗೆ ಒಂದು ಗ್ರಾಮದಲ್ಲಿ, ಇಲ್ಲೇ ಕೋಲಾರ ಜಿಲ್ಲೆ ಒಂದು ಗ್ರಾಮದಲ್ಲಿ ನಮ್ಮ ಬ್ಯಾಚ್ಮೇಟು ಚಿಕ್ಕಸ್ವಾಮಿ ಅಂತ ಇರ್ತಾರೆ. ಒಂದು ಮದ್ಯದ ಅಂಗಡಿ ವಿಚಾರದಲ್ಲಿ ಡಿಸ್ಪ್ಯೂಟ್ ಭಾಳ ಹಿಂದಿನಿಂದ ನಡೀತಾ ಇರುತ್ತೆ. ಒಂದು ಲೈಸೆನ್ಸ್ ಕೊಟ್ಟಿರ್ತಾರೆ, ಒಂದು ಸವರ್ಣೀಯರಿಗೆ ಯಾರಿಗೋ ಒಬ್ಬರು ಲೈಸೆನ್ಸ್ ಕೊಟ್ಟಿರ್ತಾರೆ. ಅದನ್ನು ಓಪನ್ ಮಾಡಿಸ್ಬಾರ್ದು ಅನ್ನೋದು ನಮ್ಮ ದಲಿತ ಸಂಘಟನೆಗಳದ್ದು, ಅವರು ಇವರೆಲ್ಲ ಹೋರಾಟ ಮಾಡ್ತಾ ಇರ್ತಾರೆ. ಸೊ ಹಂಗೆ ಅದರ ಬಗ್ಗೆ ಸ್ಟಡಿ ಮಾಡ್ತಾನೆ ಇರ್ತಾರೆ ನಮ್ಮ ಇನ್ಸ್ಪೆಕ್ಟ್ರು ಒಂದು ಸರಿ. ಅದೇ ರೀತಿ ಏನಾಗಿದೆ, ಇದ್ದಕ್ಕಿದ್ದಂಗೆ ಅಲ್ಲಿ ಓಪನ್ ಮಾಡೋಕ್ಕೆ ಇವರು ರೆಡಿ ಮಾಡ್ಕೊಂಡ್ಬಿಡ್ತಾರೆ.
ಯಾರು
ಇವರು ಲೈಸೆನ್ಸ್ ಹೋಲ್ಡ್ರು, ಯಾರು ಲೈಸೆನ್ಸ್ ಸಿಕ್ಕಿದೆ ಅವರು ಆ ಬಾರ್ನ ಅವತ್ತು ಓಪನ್ ಮಾಡಬೇಕು, ಇನ್ನೊಂದು ವಾರದಲ್ಲಿ ಏನೋ ಕಾರಣಕ್ಕೆ ಮದ್ಯದ ಅಂಗಡಿಗಳು ತೆರಬೇಕು, ಎಲ್ಲ ಅಂಗಡಿಗಳೆಲ್ಲ ರೆಡಿ ಮಾಡಿಸ್ತಾ ಕೊಡ್ತಿರ್ತಾರೆ ಅವರು.
ಲೈಸೆನ್ಸ್ ಹೋಲ್ಡರು
ಸೊ ಆ ಸಂದರ್ಭದಲ್ಲಿ ಏನಾಗ್ತದೆ, ಇವನು ನಮ್ಮ ಇನ್ಸ್ಪೆಕ್ಟ್ರು ಹೋಗ್ತಾರೆ ಅಲ್ಲಿಗೆ, ಇಲ್ಲ ಅವರೆಲ್ಲ ಅಂಗಡಿ ಮಾಡ್ತಾಯಿದ್ದಾರೆ ಅಂದ್ರೆ ಈ ಜನ ಸೇರ್ತಾವ್ರೆ, ಅಲ್ಲೇ ಮದ್ಯದ ಅಂಗಡಿ ಓಪನ್ ಮಾಡಿಸ್ತಾವ್ರೆ ಅಂದ್ಕೊಂಡು ಇವರ ದಲಿತರೆಲ್ಲ ಸೇರಿಕೊಂಡು ಗಲಾಟೆಗಳು ಸಣ್ಣ ಏನಾಗ್ತಾಯಿದೆ ನೋಡೋಣ ಅಂತ ಇವ್ರು ಹೋಗ್ತಾರೆ ಸಡನ್ನಾಗಿ. ಇಲ್ಲಿ ನಮ್ಮ ಇನ್ಸ್ಪೆಕ್ಟ್ರು ಚಿಕ್ಕಸ್ವಾಮಿ ಅಂತೇಳಿ ಒಬ್ಬರು ಏನಾಗ್ತಾಯಿದೆ ನೋಡೋಣ ಅಂತ ಹೋಗ್ತಾರೆ.
ಯಾರು ಹೋಗ್ತಾರೆ? ಚಿಕ್ಕಸ್ವಾಮಿ ಅವರು. ಹಾಂ,
ನೋಡೋಣ ಅಂತ ಹೋದಾಗ ಅಲ್ಲಿಗೆ ಪೂರ್ತಿ ಇದ್ದಕ್ಕಿದ್ದಂಗೆ ಇವರೆಲ್ಲ ದಲಿತರ ಸಂಘಟನೆಗಳೆಲ್ಲ ಏನಾಗ್ತವೆ, ಬಂದ್ಬಿಟ್ಟು ಇವರು ಅಂಗಡಿ ಓಪನ್ ಮಾಡ್ಸೋಕ್ಕೆ ಬಂದ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು
ಓಹೋ,
ತಪ್ಪು ತಿಳ್ಕೊಳ್ತಾರೆ.
ಇವರು ಒಂದು DR ತೊಗೊಂಡು ಹೋಗ್ತಾರೆ ಹೋಗಿ.
DR ಅಂದರೆ?
DR district armed reserve police, ಜಿಲ್ಲಾ ಕೇಂದ್ರಗಳಲ್ಲಿ ರಿಸರ್ವ್ ಪೊಲೀಸ್ ಇರುತ್ತೆ, ಅದಕ್ಕೆ DR district armed reserve police ಅಂತೀವಿ.
ರಿಸರ್ವ್ ಪೊಲೀಸ್
ಈ ಬೆಂಗಳೂರು ಕಮಿಷನರೇಟ್ಗಳಲ್ಲಿ CR ಅಂತೀವಿ, ಸಿಟಿ ಆರ್ಮ್ಡ್ ರಿಸರ್ವ್ ಪೊಲೀಸ್ ಅಂತೇಳಿ.
ಹೌದು ಹೌದು.
ಅಲ್ಲಿ ಒಂದು ಏನಾಗ್ತದೆ, ಒಂದು 10 ಜನ 15 ಜನ ಒಂದು ವ್ಯಾನ್ಗಳಿಗೆ ಹಾಕಿ ರಿಸರ್ವ್ ಪಾರ್ಟಿಗಳೆಲ್ಲ ಇಟ್ಟಿರ್ತಾರೆ. ರಿಸರ್ವ್ ಪಾರ್ಟಿಗಳಿಟ್ಟಾಗ ಏನೇ ಎಮರ್ಜೆನ್ಸಿ ಕಾಲ್ ಬಂದ ತಕ್ಷಣ ಒಂದೊಂದು ವ್ಯಾನ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು. ಇವತ್ತೊಂದು ಗಲಾಟೆ ಇದೆ, ಇಲ್ಲಿಗೆ ನನಗೊಂದು DR ಬೇಕು ಅಂತೇಳಿ ಅಥವಾ ಬೈ ರೈಟಿಂಗಲ್ಲಾರು ಹೇಳಿರ್ತಾರೆ ಅಥವಾ ಬೈ ಏರಲ್ಲೂ ಹೇಳ್ತಾರೆ. ಕಮಿಷನರ್ಗೆ ಅಥವಾ SPಗಳಿಗೆ, DYSPಗಳಿಗೆ, ಇನ್ಸ್ಪೆಕ್ಟರ್ಗೆ ಮಾತಾಡಿಕೊಂಡು ಅವರೇ ಕಳಿಸ್ಕೊಡ್ತಾರೆ. ಅವರು ಅವ್ರ ಪರ್ಮಿಷನ್ ತೊಗೊಂಡೇ ಕಳಿಸೋದು. ಅಲ್ಲಿ ಒಬ್ಬರು ಡ್ಯೂಟಿ ಆಫೀಸರ್ ಇರ್ತಾರೆ, ಅವರು ಕಳಿಸ್ಕೊಡ್ತಾರೆ, ಈ ಥರ ಒಂದು ರಿಸರ್ವ್ ಪಾರ್ಟಿ ಇದೆ ಕರ್ಕೊಂಡೋಗಿ ಅಂತ. ಹಂಗೆ ಕರ್ಕೊಂಡೋಗಿರ್ತಾರೆ. ಕರ್ಕೊಂಡೋದಾಗ ಇದ್ದಕ್ಕಿದ್ದಂಗೆ ಗಲಾಟೆ ಸ್ಟಾರ್ಟ್ ಆಗ್ಬಿಡ್ತದೆ.
ಓಕೆ.
ಇವರು ಓಪನ್ ಮಾಡಿಸ್ಲಿಕ್ಕೆ ಬಂದುಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಓಪನ್ ಮಾಡಿಸ್ಲಿಕ್ಕೆ ಬಂದಿದ್ದಾರೆ ಅಂದ್ಬಿಟ್ಟಾಗ ಇವ್ರಿಗೂ ಎಲ್ಲ
ಬಟ್ ಇವ್ರು ರಿಸರ್ವ್ ಪೊಲೀಸ್ ಆಫೀಸರ್, ರಿಸರ್ವ್ ಪೊಲೀಸ್ ತೊಗೊಂಡು ಹೋಗಿರೋದು ಅಲ್ಲಿ ಗಲಾಟೆ ಆಗ್ಬೋದು ಅಂತ.
ಎಲ್ಲ ಜನ ಸೇರ್ಕೊಂಡಿದ್ದಾರೆ, ಅವ್ರು ಅಂಗಡಿ ಓಪನ್ ಮಾಡಿಸ್ತವ್ರೆ ಅಂದ್ಕೊಂಡು ಇವರು ಏನು ಮಾಡ್ತಾರೆ, ಹೋಗ್ತಾರೆ ನೋಡೋಣ ಏನಾಗಿದೆ ಅಂದ್ಬಿಟ್ಟು ಒಂದು ವ್ಯಾನ್ ತೊಗೊಂಡೇ ಹೋಗ್ತಾರೆ. ಸಡನ್ನಾಗಿ ಹೋಗೋಕ್ಕಾಗಲ್ಲ, ಸ್ಟೇಷನ್ಗಳಲ್ಲಿ ಏನಾಗ್ತದೆ, ಸಿಬ್ಬಂದಿಗಳು ಸಿಗಲ್ಲ, ಅವ್ರಿಗೆಲ್ಲ ಡ್ಯೂಟಿ ಡಿಸ್ಟ್ರಿಬ್ಯೂಟ್ ಆಗಿಬಿಟ್ಟಿರ್ತದೆ. ಈ ಥರ ಒಬ್ಬೊಬ್ಬ ಎಲ್ಲೆಲ್ಲ ಒಂದೊಂದು ಕೆಲಸಗಳೇ ಅಂತೇಳಿ ಅಲ್ಲಿ ಮೇಲೆ ಅದಲ್ಲದೆ ರೂರಲ್ ಪೊಲೀಸ್ ಸ್ಟೇಷನ್ಗಳಲ್ಲಿ ಮೆನ್ ಕಡಿಮೆ, ಸಿಟಿ ಅಷ್ಟು ಇರಲ್ಲ ಅಲ್ಲಿ.
ಕರೆಕ್ಟ್.
ಒಂದು 2-3 ಜನ ಪೊಲೀಸ್ ಸಿಕ್ಕಿದ್ರೆ ಹೋಗಿ ಮೇಂಟೈನ್ ಮಾಡೋಕ್ಕಾಗಲ್ಲ. ಆ ಟೈಮ್ಗೆ ಏನಾಗ್ತದೆ, ಸೆನ್ಸಿಟಿವ್ ಪ್ಲೇಸಸ್ ಇದ್ದರೆ ಒಂದೊಂದು ವ್ಯಾನ್ಗಳನ್ನ ಅಲ್ಲೇ ಇಟ್ಬಿಡ್ತಾರೆ. ಯಾವ್ದಾರ ಒಂದು ಸೆನ್ಸಿಟಿವ್ ಎನಿ ಟೈಮ್ ಕ್ರಿಯೇಟ್ ಆಗ್ಬೋದು ಅನ್ನೋ ಕಾರಣಕ್ಕೆ DR van ಯಾವಾಗಲೂ 24x7 ಆ ಥರ ಇಟ್ಟಿರ್ತಾರೆ. ಸೊ ಇವ್ರು ಹಂಗೆ ಯಾವುದೋ ಒಂದು ಅಲ್ಲಿ ಇವರು ಹೆಡ್ ಕ್ವಾರ್ಟ್ರಲ್ಲಿ ಇತ್ತು, ತಗೊಂಡು ಹೋದರು. ಹೋದಾಗ ಅಲ್ಲಿ ಏನಾಗಿದೆ, ಸಡನ್ನಾಗಿ ಗಲಾಟೆ ಸ್ಟಾರ್ಟ್ ಆಗ್ಬಿಡ್ತು. ಪೊಲೀಸ್ನವರು ಇವರ ಇದಕ್ಕೆ ಬಂದಿದ್ದಾರೆ ಅಂದ್ಬಿಟ್ಟು ಏನು ಬಂದ ತಕ್ಷಣ ಇವರೆಲ್ಲ ಓಪನ್ ಮಾಡ್ಸೋಕ್ಕೆ ಬಂದವರು ಅಂದ್ಬಿಟ್ಟು ಏನು ದೊಡ್ಡ ಗಲಾಟೆ ಮಾಡಿ
ಪೊಲೀಸರು ಬಂದಿರೋದ್ರಿಂದ ಗಲಾಟೆ,
ಈಗ ನಾವು ಅದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಪೊಲೀಸ್ನವ್ರಿಗೆ
ಪೊಲೀಸ್ನವ್ರು ಬಂದು ಅವ್ರ ಪ್ರೊಟೆಕ್ಷನಲ್ಲಿ ಇವ್ರು ಓಪನ್ ಮಾಡ್ತಾರೆ ಅಂದಾಗ ಅದು ಇದು ಅಗ್ರಿವೇಟ್ ಆಗುತ್ತೆ.
ಓಪನ್ ಮಾಡ್ತಾವ್ರೆ ಅನ್ನೋ ಲೆಕ್ಕಕ್ಕೆ ಡಿಕ್ಲೇರ್ ಮಾಡ್ಕೊಂಡ್ರು ಮಾತು ಗೊತ್ತಾ. ಹೇಳಿದ್ರೆ ಬಂದು ಜನ ಸೇರಿಟ್ಗೆ ಅಲ್ಲೊಂದು ಏನೋ ಕ್ರಿಯೇಟು ಬಾಯಿಗೆ ಬಂದಾಗ ಒಬ್ಬನಿಗೆ ಒಂದೊಂದು ಐಡಿಯಾ ಬರ್ತವೆ. ಏ ಇವರು ಪೊಲೀಸ್ ಓಪನ್ ಮಾಡ್ಸೋಕ್ಕೆ ಬಂದವರು ಅಂತ ಒಬ್ಬಂದು ಏಟಿಗೆ ಅದನ್ನೇ ನಂಬ್ಕೊಳ್ಳೋರು ಜಾಸ್ತಿ ಇರ್ತಾರೆ. ಒಳ್ಳೇದನ್ನು ಹೇಳಿದಾಗ ಅದನ್ನು ಯಾರು ತಕ್ಷಣಕ್ಕೆ ಮಾಬಲೆ ಯಾವತ್ತಿದ್ರು ಅಷ್ಟೇ, ಒಳ್ಳೇದನ್ನು ಯಾವುದು ತಕ್ಷಣಕ್ಕೆ ಯಾರು ರಿಸೀವ್ ಮಾಡೋಕ್ಕೆ ಹೋಗಲ್ಲ. ಅದೇ ಒಂದು ಕೆಟ್ಟದನ್ನು ತಕ್ಷಣ ರಿಸೀವ್ ಮಾಡೋದು, ಏಯ್ ಅವರೆಲ್ಲ ಓಪನ್ ಮಾಡ್ಸೋಕೆ ಬಂದವ್ರು ಕಣ, ಇಲ್ಲ ಬಿಡಬೇಡ ಇವ್ರ ಯಾವ ಕಾರಣಕ್ಕೂ ಏನೋ ಲೆಕ್ಕಕ್ಕೆ ಆ ಥರ ಮಾತಾಡ್ಕೊಂಬಿಟ್ಟು ಏನು ಮಾಡ್ತಾರೆ, ಚೆನ್ನಾಗಿ ಪೊಲೀಸ್ನವ್ರು ಹೊಡೆದು ಬಿಡ್ತಾರೆ.
ಪೊಲೀಸರು ಹೊಡೆದು ಬಿಡ್ತಾರೆ.
ಪೊಲೀಸ್ನವ್ರು ಚೆನ್ನಾಗಿ ಏಟೆಲ್ಲ ಬಿದ್ದು ಹೊಡೆದು ಬಿಡ್ತಾರೆ. ಇವರೆಲ್ಲ ಲಾಠಿ ಗೀಟಿ ಚಾರ್ಜ್ ಎಲ್ಲ ಮಾಡಿ ಎಲ್ಲ ಮಾಡಿ ಮಾಡ್ತಾರೆ. ಆಮೇಲೆ ನಮ್ಮ ಅಧಿಕಾರಿಗಳು, ನೀನು ಯಾರು ಹೇಳಿ ಕೇಳಿ ಲಾಠಿ ಚಾರ್ಜ್ ಮಾಡಿದೆ, ಹೇಗೆ ಮಾಡಿದೆ, ಯಾಕೆ ಮಾಡಿದೆ, ಎಷ್ಟು ತೊಂದರೆ ಅನುಭವಿಸ್ತಾವನು, ಸಿಕ್ಕಾಪಟ್ಟೆ ತೊಂದರೆ. ಯಾವುದಿಲ್ಲ, ಒಂದು ಸಣ್ಣ ಇನ್ಸಿಡೆಂಟಲ್ಲಿ ನಮ್ಮ ಚಿಕ್ಕಸ್ವಾಮಿ ತುಂಬ ನೋವು ಅನುಭವಿಸಿದ್ದಾಯ್ತು ಅವನು ಕೂಡ ಪಾಪ. ಯಾಕೆಂದರೆ ಅಲ್ಲಿ ಅವನು ಏನೂ ಮಾಡೋಕ್ಕೆ ಹೋಗಿಲ್ಲ, ಅವನು ಸುಮ್ಮನೆ ಹೋಗಿದ್ದಷ್ಟೇ. ಆ ಟೈಮ್ಗೆ ಅವನು ಜನಗಳಿಗೆ ಹೋಗಿ ಮಾತಾಡ್ಕೊಂಡು ಎಲ್ಲ ಮಾಡೋಕ್ಕೆ ಅವಕಾಶನೇ ಕೊಡಲಿಲ್ಲ ಜನ ಅಲ್ಲಿ ಒಂದು ಇನ್ಸಿಡೆಂಟ್ಗಳಲ್ಲಿ. ಯಾಕೆಂದರೆ ಆ ಸಂದರ್ಭಗಳು ಯಾವ ರೀತಿ ಕ್ರಿಯೇಟ್ ಆಯ್ತದೆ ಅಂದಾಗ ನಮ್ಮ ಆಫೀಸರ್ ಯಾವ ರೀತಿ ಕೆಲಸ ಮಾಡಬೇಕು ಅಂತಂದಾಗಲೂ ಆ ಕೆಲಸ ಮಾಡೋಕ್ಕೂ ಅವಕಾಶ ಸಿಗೋದಿಲ್ಲ.
ಓಕೆ.
ಅಂಥ ಸಂದರ್ಭಗಳಲ್ಲಿ ಅದು ಇವನ್ ಆಫೀಸರ್ಸು ಕಮ್ಯುನಿಕೇಟ್ ಮಾಡೋಕ್ಕೂ ಅವಕಾಶ ಆಯ್ತಾ ಇಲ್ಲ, ಈ ಕಡೆ ಜನಗಳನ್ನು ಕೂಡ ಇದು ಮಾಡೋಕ್ಕಾಯ್ತಲ್ಲ, ಏಟ್ ಬೇರೆ ಬೀಳ್ತಾ ಇದೆ ಈ ಕಡೆ. ಈ ಒಂದು ಸಂದರ್ಭ ಅವನಿಗೂ ಸಿಕ್ಕಾಪಟ್ಟೆ ತೊಂದರೆ ಆಯಿತು ಅವನಿಗೂ ಕೂಡ ಅಧಿಕಾರಿಯಾಗಿ.
ನಮ್ಮ ಹಿಂದಿನ ಬ್ಯಾಚು ಸರ್, ಮಿಸ್ಟರ್ ಉಮೇಶ್ ಅಂತ ಹೇಳಿ ಹೆಸರು ಕೇಳಬೇಕು, ಹಾಸನ ಜಿಲ್ಲೆನಲ್ಲಿ ಅವರು ಅಡಿಷ್ನಲ್ SP ಆಗಿರ್ತಾರೆ. ಅದು ಕೊನೆ ದಿನ ಅವ್ರದ್ದು ಸರ್ವೀಸಿಂದು. ಅವತ್ತು ಹಿಂದಿನ ದಿನ ಏನಾಗುತ್ತೆ, ಮಾರನೇ ದಿನ ಅವರು ರಿಟೈರ್ ಆಗೋದಿರುತ್ತೆ. ಹಿಂದಿನ ದಿನ ಏನಾಗುತ್ತೆ, ಅವ್ರಿಗೆಲ್ಲ ಸೆಂಡ್ ಆಫ್ ಎಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿ ಎಲ್ಲ ಇಡೀ ಡಿಸ್ಟ್ರಿಕ್ಟಿನ ಆಫೀಸರ್ಸ್ ಎಲ್ಲ ಬಂದು ವಿಶ್ ಮಾಡಿರ್ತಾರೆ. ಬೆಳಗ್ಗೆ ಅವರು ಅವತ್ತು last day of his service, ಬೆಳಗ್ಗೆ ಹೊರಡಬೇಕು. ಅಷ್ಟೊತ್ತಿಗೆ ದ್ಯಾಪ್ಲಾಪುರ ಅಂತಲೇ ಒಂದು ಹಳ್ಳಿ ಅಲ್ಲಿ ಹಾಸನ ಜಿಲ್ಲೆನಲ್ಲಿ.
ಎಲ್ಲಿ, ಯಾವ ಡಿಸ್ಟ್ರಿಕ್ಟ್ ಸರ್? ಹಾಸನ ಜಿಲ್ಲೆ.
ದ್ಯಾಪಲಾಪುರ ಅಂತಲೇ ನಾನು ಜ್ಞಾಪಕ ಇದೆ. ಅಲ್ಲಿ ಗಲಾಟೆ ಆಗ್ತಾಯಿದೆ, ಹಳ್ಳಿ ಹಳ್ಳಿನಲ್ಲೇ ನುಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಈ ಹಳ್ಳಿಗಳಲ್ಲಿ ಏನಾಗುತ್ತೆ, ಯಾವಾಗ ಮಾಬ್ ಗಲಾಟೆ ಶುರುವಾಗ್ಬಿಡುತ್ತೋ ಮರ್ಡರ್ಗಳು 5-6 ಮರ್ಡರ್ ಆಗ್ಬಿಡ್ತಾವೆ ಒಂದೇ ಸರಿ. ಎಲ್ಲ ಅವನು ರೋಡಲ್ಲೆಲ್ಲ ಸಿಗ್ತಾನೆ, ಇನ್ಯಾವುದೋ ಹಳೆ ಜಿದ್ದಿರುತ್ತೆ, ತೆಗೆದು ಕುಡುಗೋಲು ತಗೊಂಡು ಕಚ್ಚಾಕದೆ ಅದು ಈ ಥರ ಆಗ್ಬಿಡುತ್ತೆ. ಇವ್ರೇನು ಮಾಡ್ತಾರೆ, ಸಡನ್ನಾಗಿ ವಿಷಯ ತಿಳಿದಿದ ತಕ್ಷಣ ಫಾಸ್ಟಾಗಿ ಜೀಪಲ್ಲಿ ಹೊರಟೋಗ್ತಾರೆ ಅವರು, ಇನ್ಸ್ಪೆಕ್ಟ್ರು ಎಲ್ಲ ಹೋಗ್ತಾರೆ. ಅದು ಸೀಗೆಗುಡ್ಡ ಅಂತ ಏನೋ ಬರುತ್ತೆ ಆ ಸೈಡಲ್ಲದು. ಅದು ಆ ಜಾಗದಲ್ಲಿ ಏನು ಅಂತಂದರೆ ವೈರ್ಲೆಸ್ ಕಮ್ಯುನಿಕೇಷನ್ನೇ ಸರಿಯಾಗಿ ಬರೋಲ್ಲ. ಹೋಗಿ ಆ ಜನ ಎಲ್ಲ ನಿಯಂತ್ರಿಸಿ ಅಲ್ಲೇನೋ 2-3 ಮರ್ಡರ್ ಆಗಿರುತ್ತೆ. ಇವರು ಅದನ್ನೆಲ್ಲ ಹಳ್ಳಿನಲ್ಲಿ ಪರಿಸ್ಥಿತಿ ಎಲ್ಲ ತಗೊಬಂದಿಗೆ ತೊಗೊಂಡು ಹೆಚ್ಚು ಕಡಿಮೆ 11, 11:30 ಆದಮೇಲೆ ವೈರ್ಲೆಸ್ಸಲ್ಲಿ ಹೇಳ್ತಾರೆ ಈ ಥರ ಆಗಿದೆ, ಫೋರ್ಸ್ ಎಲ್ಲ ಬೇಕು ಅಂತ ಹೇಳಿ.
ಓಕೆ. ಹ್ಞೂ.
ಆಮೇಲೆ ಅಷ್ಟೊತ್ತಿಗೆಲ್ಲ ಬರುತ್ತೆ ಪೊಲೀಸು, DR ಅಂದರೆ ಅದೇ ರಿಸರ್ವ್ ಪೊಲೀಸ್ ಎಲ್ಲ ಬರ್ತಾರೆ, ಬಂದು ಎಲ್ಲ ನಿಯಂತ್ರಿಸೋದಾಗುತ್ತೆ. ಆಮೇಲೆ ಆ್ಯಸ್ ಯೂಶ್ವಲ್ ಗೊತ್ತಿದೆಯಲ್ಲ, ಎಲ್ಲ ಅನಿಷ್ಟಕ್ಕೆಲ್ಲ ಶನೀಶ್ವರನೇ ದಾರಿ. ಇವರು ಪೊಲೀಸ್ನವರು ಸರಿಯಾಗಿ ಬಂದು ಆ್ಯಕ್ಷನ್ ತೊಗೊಳ್ಳಿಲ್ಲ, ಅದು ಇದು ಅಂತೇಳಿ ಒಂದು ಎನ್ಕ್ವೈರಿ ಕಂಡಕ್ಟ್ ಆಯಿತು. ಕೊನೆಗೆ ಅವರಂತಾರೆ ಮೇಲಧಿಕಾರಿಗಳಾಗಿದ್ದವ್ರು ನಮಗೆ ಅದು ಕಮ್ಯುನಿಕೇಷನ್ನೇ ಮಾಡಲಿಲ್ಲ, ಇದರ ಆ ತಕ್ಷಣವೇ ಒಂದಲ್ಲ 10 ಕಳಿಸ್ತಾ ಇದ್ದೋ ನಾವು ವೆಹಿಕಲ್ಲು, ಇವರೇನು ಮಾಡಲೇ ಇಲ್ಲ, ಅವ್ರು ಹೋಗಿದ್ದೀವಿ ಅನ್ನೋದು ಸರಿಯಾಗಿ ಹೇಳಲಿಲ್ಲ, ಅದು ಇದು ಅಂತ ಹೇಳಿ ಈ ನೆಪದಲ್ಲಿ ಅವ್ರಿಗೆ ಕೊನೆ ದಿನ, ಸರ್ವೀಸಿನ ಕೊನೆ ದಿನ ಅವ್ರಿಗೆಲ್ಲ ಏನೇನೋ ತೊಂದರೆ ಆಗೋಯ್ತು.
ಅಯ್ಯೋ. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಪ್ರಾಂಪ್ಟಾಗಿ ಆ್ಯಕ್ಷನ್ ತೊಗೊಳ್ತಾರೆ, ಎಲ್ಲ ಮಾಡ್ತಾರೆ, because of communication problem. ಆಮೇಲೆ ಇಲ್ಲಿ ಗಲಾಟೆ ನಡೀತಾ ಇರ್ಬೇಕಾದ್ರೆ ಮೇಲಧಿಕಾರಿಗೆ ಒಪ್ಪಿಸ್ಬೇಕು ಅನ್ನೋದಕ್ಕಿಂತ ಅದನ್ನು ನಿಯಂತ್ರಣ ಮಾಡೋದು ಅವನ ಮೊದಲ ಜವಾಬ್ದಾರಿಯಾಗಿರುತ್ತೆ, ಆದ್ಯತೆ ಆಗಿರುತ್ತೆ. ಹೀಗಾಗಿ ತುಂಬ ತೊಂದರೆನೇ ಅನುಭವಿಸಿದ್ರು ಅವರು.
ಅದಕ್ಕೆ ಇದಕ್ಕೆಲ್ಲ ಮೇಯ್ನು ನಾವು ಕಾರಣ ಅಂತ ಅಂದರೆ ಸರ್, ಇಂಟೆಲಿಜೆನ್ಸಿ ಕಲೆಕ್ಷನ್ಸ್ ಭಾಳ ಇಂಪಾರ್ಟೆಂಟು ಪೊಲೀಸ್ ಸ್ಟೇಷನ್ ಲೆವೆಲಲ್ಲಿ. ನಾಳೆ ಹಿಂಗೊಂದು ಮಾಬ್ ಆಗ್ತದೆ, ಒಂದು ಧರಣಿ ಕೂರ್ತಾ ಇದ್ದಾರೆ, ಧರಣಿಲಿ ಯಾರು ಸೇರ್ತಾರೆ, ಅದಕ್ಕೆ ಯಾರು ಬರ್ತಾರೆ, ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದ್ದಾವೆ, ಅಲ್ಲಿ ಸೇರಿದ ಮೇಲೆ ಯಾವ ರೀತಿ ಬೆಳವಣಿಗೆಗಳಾಗ್ತವೆ, ಅವ್ರಿಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದಾರೆ, ಯಾವ ರೀತಿ ಅಲ್ಲಿ ಮಿಸ್ಕ್ರಿಯೆಂಟ್ಸ್ಗಳು ಕ್ರಿಯೇಟ್ ಆಗ್ಬೋದು, ಇಂಥದ್ರ ಬಗ್ಗೆ ನಾವು ಅಡ್ವಾನ್ಸಾಗಿ ಇನ್ಫಾರ್ಮೇಷನ್ ತೊಗೊಂಬಿಟ್ಟು ಅದನ್ನ ನಾವು ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡಿ, either it is writing or oral ಯಾವ ಥರ ಮಾಡಿಕೊಂಡು ನಾವು ಅದು ಕಮ್ಯುನಿಕೇಟ್ ಮಾಡಿಕೊಂಡು ಅಲ್ಲೇನಾಗ್ತದೆ ಸರ್, ನಾವು ಸಿಚುಯೇಷನ್ ಮೇಂಟೈನ್ ಮಾಡೋದೇ ಬೇರೆ, ಇಲ್ಲಿ ನಾವು ನಮ್ಮನ್ನು ಉಳಿಸ್ಕೊಳ್ಳೋಕ್ಕೂ ಕೂಡ ನಾವೇನು ಡಿಫೆನ್ಸ್ ತಗೋಬೇಕು ಅದನ್ನು ಕೂಡ ಮಾಡ್ಕೊಂಬರೋದು ಬೇರೆ.
ಏನೋ ಬೆಳೀತಾ ಇದೆ, ಬೆಳವಣಿಗೆ ಆಗ್ತಾ ಇದೆ.
ಒಬ್ಬ ಅಧಿಕಾರಿ ಅದನ್ನು ತೀರ್ಮಾನ ತೊಗೊಳ್ತಾನಲ್ಲ, ನಾಳೆ ಇಂಥ ಸನ್ನಿವೇಶ ಬರ್ಬೋದು, ಇಂಥ ಗಲಾಟೆ ಆಗ್ಬೋದು, ನಾಳೆ ನನಗೆ ಈ ಥರ ಎಲ್ಲ ಪ್ರಾಬ್ಲಮ್ ಆದರೆ ಅದಕ್ಕೆ ನಾಳೆ ನಾನೇನಾರ ಪ್ರಿಪ್ರೇಷನ್ ಡಿಫೆನ್ಸ್ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟು.
Okay okay okay. ಹ್ಞೂ.
ಅಷ್ಟು ಕಾಮನ್ ಸೆನ್ಸ್ ಅದು ಪ್ರತಿ ಸಂದರ್ಭದಲ್ಲೂ ಕೂಡ ಬುದ್ಧಿವಂತಿಕೆ ಅನ್ನೋದು ಇದೆಯಲ್ಲ ಅಲ್ಲಿ, ಕಾಮನ್ ಸೆನ್ಸ್ ಅನ್ನೋದು ಭಾಳ ಇಂಪಾರ್ಟೆಂಟು. ಯಾಕೆಂದರೆ ಇದನ್ನು ಈ ರೀತಿ ಒಂದು ಸಾಧ್ಯತೆ ಇದೆ, ಹಿಂಗಿದೆ, ಇದನ್ನು ನಾನು ಇನ್ನು ಕಮ್ಯುನಿಕೇಟ್ ಇಮಿಡಿಯೇಟಾಗಿ ಅಧಿಕಾರಿಗೆ ರೈಟಿಂಗಲ್ಲಿ ಮಾಡಬೇಕು, ಮತ್ತು ಈ ಥರ ಸಾಧ್ಯತೆಯಿಂದ ಒಂದು SHD ಬರ್ಕೋಬೇಕು, ಈ ಥರ ಸಾಧ್ಯತೆ ಇದೆ ಅಂತ ಒಂದೊಂದು ನೋಟ್ಬುಕ್ಕಲ್ಲಿ ಬರ್ಕೋಬೇಕು, ಈ ಥರ ಪಾಸಿಬಿಲಿಟೀಸ್ ಅಂತ ಬರ್ಕೋಬೇಕು. ಮತ್ತು ನಾಳೆ ದಿವಸ ಏನಾರಾದರೂ ನಮ್ಮಲ್ಲಿ ವಿಲೇಜ್ ಹಿಸ್ಟ್ರೀಸ್ ಎಲ್ಲ ಬರಿತೀವಿ ನಾವು, ವಿಲೇಜ್ ಹಿಸ್ಟ್ರಿ ಶೀಟ್ಸ್ ಅಂತ ಇದೆ. ವಿಲೇಜಲ್ಲಿ ಕಳೆದ 50 ಗ್ರಾಮ ಉದ್ಭವ ಆದ ತಾವಿಂದನೂ ಕೂಡ ನಾವು ಯಾವ ರೀತಿಯೆಲ್ಲ ಏನೆಲ್ಲ ಘಟನೆಗಳಾಗ್ತವೆ, ಎಷ್ಟು ಜನಾಂಗ ಇತ್ತು, ಎಷ್ಟು ದೇವಸ್ಥಾನ ಇತ್ತು, ಎಷ್ಟು ಮಂದಿರ ಇತ್ತು, ಎಷ್ಟು ಡಿಸ್ಪ್ಯೂಟೆಡ್ ಲ್ಯಾಂಡ್ ಇತ್ತು, ಎಷ್ಟು ಪಬ್ಲಿಕ್ ಲ್ಯಾಂಡು, ಎಷ್ಟು ಪ್ರೈವೇಟ್ ಕೇಸು, ಎಷ್ಟು ಮರ್ಡರ್ ಆಗಿದ್ದಾವೆ, ಎಷ್ಟು ಕ್ರೈಮ್ ಆಗಿದ್ದಾವೆ, ಎಂಟೈರ್ ಇಡೀ ವಿಲೇಜ್ ಇತಿಹಾಸನೇ 50 ವರ್ಷದೆಲ್ಲ ಬರಿತೀವಿ.
ಓಹೋ,
ನಾವು ಠಾಣಾಧಿಕಾರಿ ಅದನ್ನು ಹೋಗಿ ಅದನ್ನು ಸ್ಟಡಿ ಮಾಡಬೇಕಾಗ್ತದೆ.
ಹಿಂದೆ ಎಲ್ಲ ಏನು ನಡೆದಿತ್ತು, ಯಾರ್ಯಾರ ನಡುವೆ ಗುಂಪು ಘರ್ಷಣೆ ಇದೆ,
ಯಾವಾಗ ನಾವು ಸ್ಟಡಿ ಮಾಡಿದಾಗ ನಮ್ಗೆ ಅದ್ರ ಬಗ್ಗೆ ಮಾಹಿತಿ, ಫ್ಯೂಚರ್ ಬಗ್ಗೆ ಮಾಹಿತಿ ಸಿಗೋಕ್ಕೆ ಸಾಧ್ಯ. ನಾವು ಇದನ್ನು ಸ್ಟಡಿನೇ ಮಾಡಲ್ಲ ಯಾರೂ ಹಿಸ್ಟ್ರಿ ಶೀಟ್ಗಳನ್ನ. ಪ್ರತಿ ಗ್ರಾಮಕ್ಕೂ ಒಂದೊಂದು ಹಿಸ್ಟ್ರಿ ಶೀಟ್ ಇರುತ್ತೆ, ಒಂದು ದೇವಸ್ಥಾನಕ್ಕೂ ಇರ್ತದೆ, ಒಂದು ಸಣ್ಣ 1-2 ಎಕರೆ ಪಬ್ಲಿಕ್ದು 2 ಗುಂಟೆ ಪಬ್ಲಿಕ್ ಜಾಗ ಇದ್ದರೆ ಅದು ಇರ್ತದೆ, ಒಂದು ಸ್ಮಶಾನದ ಒಂದು ಗುಂಟೆ ಜಮೀನು ಇದ್ದರೆ ಅದಕ್ಕೂ ಡಿಸ್ಪ್ಯೂಟ್ ಇರ್ತವೆ 25-30 ವರ್ಷದಿಂದ. ಪ್ರತಿಯೊಂದು ಕೂಡ ಹಿಂದಿನಿಂದ ಭಾಳ ಕೂಡ ಭಾಳ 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 ಇತಿಹಾಸ ಬರೀತಾರೆ. ಹಿಂದೆ ಎಲ್ಲ ಬರೀತಿದ್ರು ಅವರು, SLC fail constable ಆಗ್ತಿದ್ರು, ಅವರೇ ಬಂದು ಸಬ್ ಇನ್ಸ್ಪೆಕ್ಟರ್ ಆಗ್ತಿದ್ರು. ಅವ್ರ ಬ್ಯೂಟಿಫುಲ್ ಇಂಗ್ಲೀಷು, ಅವ್ರ ಬ್ಯೂಟಿಫುಲ್ ರೈಟಿಂಗ್ಸು, ಹ್ಯಾಂಡ್ ರೈಟಿಂಗ್ಸ್ ಎಲ್ಲ ನಮ್ಗೆ ಇವತ್ತು ಕೂಡ ಇಂಗ್ಲೀಷ್ ಬರಲ್ಲ, ಇಂಗ್ಲೀಷ್ ರೈಟಿಂಗ್ ಬರಲ್ಲ ಇವತ್ತು ಕೂಡ.
ತುಂಬಾ ಚೆನ್ನಾಗಿ
ಅದು ಓದ್ಬೇಕು ನಾವು 50 ವರ್ಷದ ಹಿಸ್ಟ್ರಿನ ಇತಿಹಾಸದಲ್ಲಿ. ನಾನು ಅಲ್ಲಿ ಸೇವೆಗೆ ಹೋಗ್ತೀನಿ ಅಂದರೆ 50 ಹಳ್ಳಿ ಇದೆ ಅಂದರೆ 50 ಹಳ್ಳಿ ಹಿಸ್ಟ್ರಿ ಶೀಟ್ನ ನಾನು ಹೋಗ್ತೀನಿ, ಇಂಪಾರ್ಟೆಂಟ್ ಎಲ್ಲ ಪಾಯಿಂಟ್ ನೋಟ್ ಮಾಡಿ ಇಟ್ಕೊಂಡಿರ್ಬೇಕು ಯಾವತ್ತಿದ್ರು. ಆ ಗ್ರಾಮಕ್ಕೆ ಹೋಗ್ಬೇಕು ಫ್ರೀಕ್ವೆಂಟಾಗಿ ವಿಸಿಟ್ ಮಾಡಿ. ಅದಕ್ಕೆ ನಾವು ವಿಲೇಜ್ಗಳನ್ನ ಕ್ಯಾಟಗರೈಸ್ ಮಾಡಿರ್ತೀವಿ ಅಲ್ಲಿ, A village, B village, C village ಅಂತೇಳಿ.
Okay okay,
sensitive, hyper sensitive, ಜನ ನಾರ್ಮಲ್ ಸೆನ್ಸಿಟಿವ್ ವಿಲೇಜಸ್ ಅಂತ ಇದೆಲ್ಲ ಸ್ಟಡಿ ಮಾಡ್ಕೊಂಡು ಇವೆಲ್ಲ ಇನ್ಫಾರ್ಮೇಷನ್ ನಾವು ತಗೊಂಡಿದ್ದಾಗ ಇಂಥ ಇತಿಹಾಸ ನಮಗೆ ಆ ಗ್ರಾಮದ್ದು ಗೊತ್ತಿದ್ರೆ ಮಾತ್ರ ನಾಳೆ ಇನ್ನೊಂದು ಇನ್ಸಿಡೆಂಟ್ ಬಗ್ಗೆ ನಮಗೆ ಮಾಹಿತಿ ಸಿಗೋದು.
ಎಕ್ಸಾಕ್ಟ್ಲಿ ಸರ್. ಇನ್ನೊಂದು ತಾವು ಹೇಳಿದ್ರಿ, ಒಂದು ಗ್ಯಾಮ್ಲಿಂಗ್ ಇನ್ಸಿಡೆಂಟ್ ಬಗ್ಗೆ ಹೇಳಿದ್ರಿ ಸರ್, ಹೆಂಗೆ ಹ್ಯಾಂಡಲ್ ಮಾಡಿದ್ರಿ ಅನ್ನೋದ್ರ ಬಗ್ಗೆ. ಬಹುಶಃ ಮಧ್ಯ ಕರ್ನಾಟಕದ ದಾವಣಗೆರೆ ಅಲ್ಲಿ
ಓಕೆ, ಹಾಂ, ಮಧ್ಯ ಕರ್ನಾಟಕದಲ್ಲಿ ಇದು ದಾವಣಗೆರೆ ಜಿಲ್ಲೆ ಕತ್ತಲಗೆರೆ ಅಂತೇಳಿ, ಚನ್ನಗಿರಿ ನಮ್ಮ JH Patel ರೂರ್ ಪಕ್ಕದ್ದು, ಅವರು ಕಾರಿಗನೂರು ಅಂತೇಳಿ, ಕತ್ತಲಗೆರೆ ಗ್ರಾಮ ಅಂತೇಳಿ. ಅಲ್ಲಿ ಮಟ್ಕಾ ಗ್ಯಾಮ್ಲಿಂಗ್ ಅಂದರೆ ಈ ಮಧ್ಯ ಕರ್ನಾಟಕದಲ್ಲಿ ನಮಗೆ ಭಾಳಷ್ಟು ಫೇಮಸ್ ಸ್ಟಾರ್ಟ್ ಆಗ್ತದೆ. ಇಲ್ಲಿ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಮಟ್ಕಾ, ಓಸಿ ಗ್ಯಾಮ್ಲಿಂಗ್ ಇವೆಲ್ಲ ಕಡಿಮೆ ಇಲ್ಲ.
ಅವೆಲ್ಲ ಕಡಿಮೆ.
ಈ ನಮ್ಮ ತುಮಕೂರು ದಾಟದ್ಮೇಲೆ, ಹಿರಿಯೂರು ದಾಟದ್ಮೇಲೆ ಓಸಿ ಗ್ಯಾಮ್ಲಿಂಗ್, ಮಟ್ಕಾ ಗ್ಯಾಮ್ಲಿಂಗ್ ಎಲ್ಲ ಸ್ಟಾರ್ಟ್ ಜಾಸ್ತಿ ನಡೀತಾ ಇರ್ತದೆ. ಮಟ್ಕಾ ಗ್ಯಾಮ್ಲಿಂಗ್ ಅಂದರೆ ನಂಬರ್ಗಳನ್ನ ಅಸ್ಯೂಮ್ ಮಾಡಿ ಇವರೊಂದು ಪಿಕ್ ಮಾಡ್ತಾರೆ. 1 ರೂಪಾಯಿ ಕಟ್ಟಿದ್ರೆ, 2 ರೂಪಾಯಿ ಕಟ್ಟಿದ್ರೆ 10 ರೂಪಾಯಿ ಕೊಡ್ತೀವಿ, ನೀವು ಹಾಕಿದ ನಂಬರ್ ಪಾಸ್ ಆಗುತ್ತೆ ಅಂದರೆ. ಈ ನಂಬರ್ ಸೆಲೆಕ್ಟ್ ಮಾಡೋ ಅವನು ಬಾಂಬೆಲೋ ಎಲ್ಲೋ ಕೂತಿರ್ತಾನೆ, ಅವನಿಗೊಬ್ಬ ಏಜೆಂಟು, ಅವನಿಗೊಬ್ಬ ಏಜೆಂಟು, ಅವನಿಗೊಬ್ಬ ಏಜೆಂಟು.
ರತನ್ ಲಾಲ್ ಖತ್ರಿ
ಅದೇ ರೀತಿ ಊರೆಲ್ಲ ಮಟ್ಕಾ ಚೀಟಿ ನಡ್ಸೋನು ಒಬ್ಬ ಇರ್ತಾನೆ. ಸೊ ತುಂಬ ಅವಳಿ ಇತ್ತು. ಒಬ್ಬ ಅವನ ಹೆಸರು ಹೇಳೋದು ಬೇಡ, ಅವನು ಆ ಊರಲ್ಲಿ ಕತ್ತಲಗೆರೆ ಗ್ರಾಮದಲ್ಲಿ ಭಾಳ ಓಸಿ ಮಟ್ಕ ಅವಳಿ ಇತ್ತು. ಅದೇ ರೀತಿ ಗ್ಯಾಮ್ಲಿಂಗು ಕೂಡ ಆಡ್ತಿದ್ರು. ಸೊ ಗ್ಯಾಮ್ಲಿಂಗ್ ರೈಡ್ ಮಾಡಿದಾಗ ಏನಾಗ್ತದೆ, ಪೂರ್ತಿ ಊರೆಲ್ಲ ಸೇರ್ಕೊಂಡ್ಬಿಡ್ತಾರೆ. ಒಂದು 15-20 ಜನ ಎಲ್ಲ ಶರ್ಟು ಪ್ಯಾಂಟ್ ಹಾಕೊಂಡು ಏನು ಬಿಚ್ಚಾಕ್ಬಿಟ್ಟು ಎಲ್ಲ ಇರ್ತಾರೆ. ಹಾಗಾಗಿ ಅರೆಸ್ಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಒಂದು 10 ಪೊಲೀಸ್ನವ್ರು ಕರ್ಕೊಂಡು ನಾನು ಹೋಗ್ಬಿಟ್ಟು ಇಟ್ಕೊಂಡಿರ್ತೀನಿ.
ನೀವೇ ಹೋಗಿದ್ದೆ ಸರ್? ಏನು ಸರ್ ಇನ್ನೊಂದ್ಸಲ ಹೇಳೋದು ಏನು?
ಈಗ ಏನೋ ಇಸ್ಪೀಟ್ ಆಡ್ತಾ ಇರ್ತಾರೆ ಗ್ಯಾಮ್ಲಿಂಗ್ಗಳು, ತುಂಬ ಅವಳಿ ಇರುತ್ತೆ ಅಲ್ಲೆಲ್ಲ, ತುಂಬ ಗ್ಯಾಮ್ಲಿಂಗ್ ಅವಳಿ ಜಾಸ್ತಿ ಇರುತ್ತೆ. ಸರಿ, ಆ ಅವಳಿನಲ್ಲಿ ಏನು ಮಾಡಿದ್ರೆ ಒಂದು 10 ಜನನ ನಾನು 10-15 ಜನ ಒಂದು ಎಲ್ಲನೂ ಅವ್ರು ಏನು ಮಾಡ್ತಾರೆ, ಇಸ್ಪೀಟ್ ಆಡ್ಬೇಕಾದ್ರೆ ಎಲ್ಲ ಶರ್ಟು ಬಿಚ್ಚಿಟ್ಟಿರ್ತಾರೆ, ಪ್ಯಾಂಟು ಬಿಚ್ಚಿರ್ತಾರೆ, ಬನ್ನಿ ನಿಕ್ಕರ ಸೆಕೆ
ಹೌದಾ, ಯಾಕೆ?
ಆರಾಮಾಗಿ ಕೂತ್ಕೊಳ್ಳೋಕೆ.
ಅನ್ಕೊಂಡು ಬೆಳಿಗ್ಗೆ ಸಿದ್ದಂಗೆ ಆಡ್ತಾನೆ ಇರ್ತಾರೆ ಅವರು, ಅವ್ರದ್ದು ಅದೇ ಕೆಲಸ ಅವ್ರದ್ದು.
ಓ ಓ ಹೋ ಹೋ, ಓಕೆ ಓಕೆ.
ಇಡೀ ಹಳ್ಳಿಗೆಲ್ಲ ಸಿಟ್ಟಾಗ್ಬಿಡ್ತಾರೆ, ಇಡೀ ಊರವರೆಲ್ಲ ಒಂದು 200-300 ಜನ ಸೇರ್ಕೊಂಡ್ಬಿಡ್ತಾರೆ.
ಏನಾದಾಗ ಏನು ಮಾಡಿದಾಗ ನೀವು ಅರೆಸ್ಟ್ ಮಾಡಿದಾಗ?
ಇವರೆಲ್ಲ ಅರೆಸ್ಟ್ ಮಾಡಿಬಿಡ್ತೀನಿ ತಕ್ಷಣ ಗ್ಯಾಮ್ಲಿಂಗ್ ಕೇಸಲ್ಲಿ.
ಹಾಂ ಹಾಂ
ಇವನ್ನೆಲ್ಲ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಡು ಬರ್ತಾ ಇರ್ತೀನಿ. ಅರಳಿಕಟ್ಟೆ ಹತ್ರ ಬಂದ ತಕ್ಷಣ ಎಲ್ಲ ಮುತ್ಕೊಂಡ್ಬಿಡ್ತಾರೆ 200-300 ಜನ ಬಂದ್ಬಿಟ್ಟು ಎಲ್ಲ ಇದು ಮಾಡ್ತಾರೆ. ಇಲ್ಲ ನೀವು ದುಡ್ಡು ತಿನ್ನಲ್ವಾ ಪೊಲೀಸ್ನವರು, ನೀವೆಲ್ಲ ದುಡ್ಡು ತೊಗೊಳಲ್ವಾ, ಮಾಡಲ್ವಾ, ಹಾಗೆ ಹೀಗೆ ಅಂತ ಹೇಳಿದ್ರೆ ಕೇಳ್ತಾರೆ. ಸರಿ, ನನಗೂ ಅದೇ ರೀತಿ ಒಂದು ಸನ್ನಿವೇಶ ಕ್ರಿಯೇಟ್ ಆಯ್ತು ಅವಾಗ. ಈಗ ನಾನು ಅಲ್ಲಿ ಇವ್ರನ್ನ ಬಿಡೋಕ್ಕೂ ಆಗೋದಿಲ್ಲ, ಬಿಟ್ಟರೆ ನನ್ನ ಇದಕ್ಕೆ ಅವಮಾನ, ಜನ ಸೇರಿಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಎದುರ್ಕೊಂಡು ಬಿಡೋಂಗೂ ಇಲ್ಲ, ಅವ್ರನ್ನ ಕನ್ವಿನ್ಸ್ ಮಾಡಬೇಕು. ಕೊನೆಗೆ ಅರಳಿಕಟ್ಟೆ ಮೇಲೆ ಕತ್ಕೊಂಡು ನಾನು ಒಂದೇ ಮಾತು ಹೇಳ್ತೀನಿ, ಯಾರಾದರೂ ನಾನು ಓಸಿ ಮಟ್ಕದಲ್ಲಿ ನಾನು ಬಂದ ತಾವಿಂದ ಈ ಸಂತೆಬೆನ್ನೂರು ಪೊಲೀಸ್ ಸ್ಟೇಷನ್ ಅಂತ ಅದು ತೊಗೊಂಡಿದ್ದಾರೆ ಅಂತ ಹೇಳಿದ್ರೆ ಈ ಮರಕ್ಕೆ ನಾನು ನೇಣು ಹಾಕೋತೀನಿ, ಹಗ್ಗ ಕುಡಿಬೇಕಾರೆ ಅಂತ ಹೇಳ್ತೀನಿ. ನಾನು ನೇಣು ಹಾಕೊಳ್ಳೋಕೆ ರೆಡಿ ಇದ್ದೀನಿ, ಯಾರು ಒಬ್ರು ಹೇಳಿ ನಾನು ದುಡ್ಡು ತೊಗೊಂಡಿದ್ದೀನಿ ಅಂತ. ಒಬ್ಬರು ಮಾತಾಡಲ್ಲ, ಆಗ ಒಬ್ಬರು ಮಾತಾಡಲ್ಲ. ನೀವು ಸುಮ್ಮನೆ ಇದ್ಬಿಡಿ, ನಾವೇನು ಮಾಡಬೇಕು, ಸಹಾಯ ಮಾಡಿದ್ರು ಮಾಡ್ತೀವಿ, ಇನ್ನು ಮುಂದೆ ಇದಾಗಬಾರ್ದು, ಕಾನೂನು ರೀತಿ ಕ್ರಮನೂ ಆಗಬೇಕು, ಇಲ್ಲ ನನಗೂ ತೊಂದರೆ ಆಗ್ತವೆ, ನಾನು ಮಾಡಲಿಲ್ಲ ಅಂದರೆ ಕೇಸ್ ಮಾಡಲಿಲ್ಲ ಅಂದರೆ ನನಗೂ ತೊಂದರೆ ಆಗ್ತದೆ, ಕಾನೂನು ರೀತಿ ಕ್ರಮನೂ ಆಗಬೇಕು, ಎಲ್ಲನೂ ಆಗಬೇಕು, ನೀವು ಸುಮ್ಮನೆ ಇರಬೇಕು. ಇಲ್ಲ ನೀವು ಹೇಳಿದ್ದಿದ್ರೆ ಇವ್ರನ್ನೂ ಬಿಟ್ಬಿಡ್ತೀನಿ, ನಾನು ಇಲ್ಲಿ ನೇಣು ಹಾಕೋತೀನಿ, ಬಂದು ಹೇಳಿ ಅಂತ. ಒಬ್ಬರು ಬರಲ್ಲ. ಒಡಬಿಟ್ಟು ಕಲ್ತೂರಾಟ ಆಗಿದ್ದು ಇದೆ ಕರ್ಕೊಂಬರ್ಬೇಕಾದ್ರೆ, ಎಷ್ಟೋ ಜನ ತಳ್ಬಿಟ್ಟು ಹೊಡ್ಕೊಂಡು ಇದು ಮಾಡ್ಕೊಂಡಿದ್ದು ಇದೆ. ಬಟ್ ಅದನ್ನೆಲ್ಲ ನಾವು ಮಾಡ್ಲಿಕ್ಕೆ ಹೋಗಲೇಬಾರ್ದಲ್ಲ ಅಲ್ಲಿ. ಎಲ್ಲದಕ್ಕೂ ಕೂಡ ದೊಣ್ಣೆ ಮದ್ದು ಲಾಠಿ ಮದ್ದು ಅನ್ನೋ ಪ್ರಶ್ನೆನೇ ಇರಲ್ಲ ಅಲ್ಲಿ.
ಕರೆಕ್ಟ್ ಕರೆಕ್ಟ್.
ಎಲ್ಲದೂ ಕೂಡ ನಾವು ಕಾಮನ್ ಸೆನ್ಸು ಬುದ್ಧಿವಂತಿಕೆ ಕೂಡ ಇದು. ಅವಾಗೆಲ್ಲ ಆಯ್ತು ಸರ್ ಕರ್ಕೊಂಡೋಗಿ ಸರ್, ಒಂದು ಸಹಾಯ ಮಾಡಿ ಸ್ವಾಮಿ ಅಂತ ಎಲ್ಲ ಅವರೇ ಬಂದು ಕೈ ಮುಗಿತಾರೆ. ಕರ್ಕೊಂಡು ಬಂದು ಸ್ಟೇಷನ್ ಮಾಡಿ ಕೇಸ್ ಮಾಡಿ ಎಲ್ಲ ಮಾಡಿ ಅವ್ರಿಗೆಲ್ಲ ಒಂದು ಮತ್ತೆ ಅದು ಅವಾಗೆಲ್ಲ ಸ್ಟೇಷನ್ ಬೇಲೆಲ್ಲ ಇರ್ತದೆ ಅವಾಗ ಅವ್ರಿಗೆ, ಅವಾಗೆಲ್ಲ ಬಿಟ್ಟು ಕಳಿಸಿ FIR ಮಾಡಿ ಕಳಿಸ್ಕೊಡ್ತೀವಿ. ಅದೇ ರೀತಿ ಒಂದು ಓಸಿ ಮಟ್ಕ ಅಂತೇಳಿ ಅದೇ ಊರದೇ ಒಬ್ರದ್ದು ಭಾಳ ಹಳಬ, 25 ವರ್ಷದಿಂದ ಓಸಿ ಮಟ್ಕ ಮಾಡೋದ್ರಲ್ಲೇ ಎಕ್ಸ್ಪರ್ಟ್ ಅವನು. ಓಸಿ ಮಟ್ಕ ಅಂದರೆ ತುಂಬ ಎಕ್ಸ್ಪರ್ಟ್ ಅವನು. ದುಡ್ಡು ಅದರಲ್ಲೇ ದುಡ್ಡು ಮಾಡ್ತಿದ್ದ, ದುಡ್ಡು ಮಾಡೋನೇನು ಉದ್ಧಾರ ಇಲ್ಲ, ಅದು ಬೇರೆ ಪ್ರಶ್ನೆ.
ಓಸಿ ಅಂದರೆ ಓಪನಿಂಗ್ ಆ್ಯಂಡ್ ಕ್ಲೋಸಿಂಗ್. ಇದೆ ನ್ಯೂಯಾರ್ಕ್ ಪೇಟೆ, ನ್ಯೂಯಾರ್ಕ್ ಕಾಟನ್ ಪೇಟೆ ಅಂತ ಹೇಳಿ ಪೇಪರಲ್ಲಿ ಬರೋದು ಒಂದು ಚಿಕ್ಕದು ಹೆಡ್ಡಿಂಗಲ್ಲೇ ಅಲ್ಲ, ಫ್ರಂಟ್ ಪೇಜಲ್ಲಿ ಅಷ್ಟೇ. ಅದೇ ಅದೇ ಓಪನ್, ಅದೇ ಮಟ್ಕಾ ಕೇಸ್ ಅದು ಮಟ್ಕ.
ಎಷ್ಟು ಕೇಸ್ ಹಾಕಿದ್ರು ಅವ್ನು ಬುದ್ಧಿನೇ ಕಲಿತಾ ಇಲ್ಲ. ಬಂದವರೆಲ್ಲ ಎಲ್ಲ ಅವ್ರು ಹೇಳ್ದಂಗೆ ಅವ್ರಿಗೆ ಪಾಪ ಜನ ಹೇಳಿದ್ದು ತಪ್ಪೇನಿರಲ್ಲ ಅಲ್ಲಿ. ಯಾರೋ ತೊಗೊಂಡಿರ್ತಾನೆ, ಮಂತ್ಲಿ ಅವ್ರು ಫಿಕ್ಸ್ ಮಾಡ್ಕೊಂಡಿರ್ತಾನೆ, ತೊಗೊಂಡಿರ್ತಾನೆ, ಎಲ್ಲ ಮಾಡ್ತಾನೆ, ಎಲ್ಲ ಮಾಡ್ತಾ ಇರ್ತಾರೆ ಅವರು. ಅದಕ್ಕೆ ನಮಗೂ ಅದೇ ರೀತಿ ಎಲ್ಲ ಟ್ರೈ ಮಾಡಿದ್ದಾರೆ. ಒಂದಲ್ಲ ಒಂದು ಆ್ಯಂಗಲಲ್ಲಿ ಅವನು ನಮಗೆ ದುಡ್ಡು ಕೊಡಬೇಕು ಅಂತ ಟ್ರೈ ಮಾಡಿದ್ದು ನಿಜ ಇದೆ. ನನ್ನ ಮನೆಗೆ ಬಂದ್ಬಿಟ್ಟು ನನ್ನ ಬಾಗ್ಲ ಹತ್ರ ನನ್ನ ಮಗಳು ಸಣ್ಣ ಮಗಳು ಸಣ್ಣವಳಿದ್ಲು, ಅವಳ ಕೈಗೆ 15,000 ರೂಪಾಯಿ ಕಟ್ಟಿನ ಕವರ್ಗೆ ಕೊಟ್ಬಿಟ್ಟು ಓಡೋಗಿದ್ದು ಐತೆ. ಆಮೇಲೆ ಕರ್ಸ ಎಳ್ಕೊಂಬಂದು ಚೆನ್ನಾಗಿ ಒದ್ದು ಅದು ದುಡ್ಡು ವಾಪಸ್ ಕಳಿಸಿದ್ದು ಎಲ್ಲ ಆಯಿತು, ಅದೆಲ್ಲ ನಡೆದಿರ್ತದೆ. ಸರಿ, ಅವ್ನ ಬುದ್ಧಿ ಕಲಿಸ್ಲೇಬೇಕಲ್ಲ ಏನಾದರೂ ಮಾಡಿ ಅಂತ ಹೇಳ್ಬಿಟ್ಟು ಹೋಗಿ ರೈಡ್ ಮಾಡ್ತೀನಿ. ಅವ್ನ ಹೆಂಡ್ತಿ ನಡೆಸ್ತಾ ಇರ್ತಾಳೆ ಅವಾಗ. ಹೆಂಡ್ತಿ ಚೀಟಿಗಳೆಲ್ಲ ಏನು ಮಾಡ್ತಾರೆ, ಬ್ಲೌಸ್ ಒಳಗೆ ಹಾಕೊಳ್ಳೋದು, ಇದು ಮಾಡೋದು, ಬಾತ್ರೂಮ್ಗೆ ಹೋಗಿ ನಾನು ಟಾಯ್ಲೆಟಲ್ಲಿ ಕೂತಿದ್ದೀನಿ ಅಂತ ಇಟ್ಕೊಳ್ಳೋದು, ಹೀಗೆಲ್ಲ ಮಾಡ್ತಾರೆ. ಕೊನೆಗೆ ಅವಾಗೇನು WPCಗಳು ಇರಲ್ಲ, ಆವಾಗ ನಾವೆಲ್ಲ ವರ್ಕ್ ಮಾಡ್ತೀವಿ, WPCಗಳು ಇಲ್ಲ, ಈಗೆಲ್ಲ ಆಗಿ ಮುಟ್ಟಕ್ಕಾಗಲ್ಲ ಬಿಡಿ. ಆಮೇಲೆ ನಾನು ಅವಳು ಕೈ ಹಿಡ್ಕೊಳ್ತೀನಿ, ಅವಳು ಆ ಕಡೆ ಬಾತ್ರೂಮಲ್ಲಿ ಇರ್ತಾಳೆ. ಕೊನೆಗೆ ಬಂದು ಎಳ್ಕೊಂಬಂದಮೇಲೆ ಇಲ್ಲೆಲ್ಲ ಕೈಯಾಗಿ ಚೀಟಿ ಎಲ್ಲ ತೆಗೆದು ಸೀಸ್ ಮಾಡಿ FIR ಹಾಕಿ ಮಗಳು ಮಗ ಹೆಂಡ್ತಿ ಎಲ್ಲರನ್ನು ಫಿಕ್ಸ್ ಮಾಡ್ತೀನಿ.
ಏನಾರು ಮಾಡಿ ಬುದ್ಧಿ ಕಲಿರ್ಬೇಕು. ಅವನು ಇದುವರೆಗೆ ಹೆಂಡ್ತಿ ಮಕ್ಕಳು ಮಾಡಿರಲಿಲ್ಲ ಯಾರು ಅವನಿಗೆ, ಪಾಪ ಹೆಂಡ್ತಿ ಮಕ್ಕಳು ಮಾಡಿಲ್ಲ. ನಾನು ಇಡೀ ಸಾವಿರಾರು ಜನಕ್ಕೆ ಒಂದು ಒಳ್ಳೇದಾದ್ರು ನಾನು ಕೆಟ್ಟದ್ದು ಮಾಡೋದಲ್ಲ, ಏನು ತಪ್ಪಿಲ್ಲ ಅಂತ ನನ್ನ ಭಾವನೆ
ಬಟ್ ಹೆಂಡ್ತಿನೂ ಇನ್ವಾಲ್ವ್ ಇದ್ಲ ಅದರಲ್ಲಿ.
ಇರ್ತಾಳೆ. ಹೆಂಡ್ತಿ ಇನ್ವಾಲ್ವ್ ಇರ್ತಾಳೆ, ಯಾವಾಗಲೂ ಹೆಂಡ್ತಿ ಇನ್ವಾಲ್ವ್ ಇರ್ತಾಳೆ, ಬಟ್ ಮಕ್ಕಳಿರಲ್ಲ. ಬಟ್ ನಾನು ಇದು ಒಂದು ಸ್ಟೆಪ್ ಹೋಗಲೇಬೇಕು ಅಂತೇಳಿ ಏನು ಮಾಡ್ತೀನಿ, ಮಕ್ಕಳು ಹೆಂಡ್ತಿ ಎಲ್ರಿಗೂ ಕೂಡ, ಮಗಳ ಹತ್ರ ಒಂದಷ್ಟು ಚೀಟಿ ಇತ್ತು, ಹೆಂಡ್ತಿ ಹತ್ರ ಇತ್ತು, ಮಗನ ಹತ್ರ ಇತ್ತು, ಇವನ ಹತ್ರ ಇತ್ತು ಅಂದ್ಬಿಟ್ಟು ಎಲ್ಲನೂ ಸೀಸ್ ಮಾಡಿ ಒಂದಷ್ಟು ಜನಕ್ಕೆ ಸೀಸ್ ಮಾಡಿ ಒಂದು FIR ಮಾಡಿ ಮಗಳೂ FIR ಎಲ್ಲ ಮಾಡ್ತೀನಿ.
ಸ್ವಲ್ಪ ಹಾರ್ಡ್ ಸ್ಟೆಪ್ ತಗೋಬೇಕಲ್ಲ.
ಟ್ರಯಲಿಗೆ ಬರ್ತದೆ ಕೋರ್ಟು ಚನ್ನಗಿರಿನಲ್ಲಿ. ಬಂದಾಗ ನಾನು ಹೋಗ್ತೀನಿ, ಅವಾಗ ಚೇಂಜ್ ಆಗಿ ಇಲ್ಲಿ ಬೆಂಗಳೂರಿಗೆ ಬಂದಿರ್ತೀನಿ. ಟ್ರಯಲ್ಗೆ ಹೋದಾಗ ಬಂದು ಕಣ್ಣೀರು ಹಾಕ್ತಾಳೆ ಅವಳು, ಗರ್ಭಿಣಿ ಆಗಿರ್ತಾಳೆ ಪಾಪ ಮಗಳು.
ಯಾರ ಮಗಳು?
ನಾನು ಬದುಕು ಹಾಳು ಮಾಡಿಬಿಟ್ರಲ್ಲ ಸರ್ ಅಂತ ಹೇಳ್ತಾಳೆ. ಅವನು ಬಂದು ಹೇಳ್ತಾನೆ, ಅವನು ನಡೆಸ್ತಿದ್ದವನು ಕೂಡ, ಓಲಿ ಇವಾಗ ನಡೆಸ್ತಾ ಇದೆಯಾ ಈಗಲೂ ಅಂದೆ. ಇಲ್ಲ ಸರ್ ಬಿಟ್ಟಿದ್ದೀನಿ ಸರ್. ಮಗಳು ಕೂಡ ಹೇಳ್ತಾಳೆ, ಬಿಟ್ಟಿದ್ದಾರೆ ಸರ್ ನಮ್ಮಪ್ಪ ಅಂತೇಳಿ. ಹೌದಲ್ವಾ, ಇದು ಮಾಡಿಲ್ಲ ಅಂದರೆ ನೀವು ಬಿಡ್ತಿದ್ರಾ? ಸಾವಿರಾರು ಜನದ್ದು ಒಳ್ಳೇದಾಗಬೇಕು ಅಂದ್ರೆ ನಾನು ಒಂದು ಕೆಟ್ಟ ಕೆಲಸ ಮಾಡಿದ್ದೀನಿ, ನೀವು ಅನುಭವಿಸ್ಕೊಳ್ಳಿ. ನಿಮ್ಗೇನಾರ ದೇವ್ರನ್ನ ಏನಾರ ನಿಮಗೇನು ಇನ್ನೋಸೆಂಟ್ ಅನ್ನೋ ಕಾರಣ ನಿನಗೆ ನಾನು ತೊಂದರೆ ಕೊಟ್ಟಿದ್ದು ನಿಜ ಅನಿಸಿದರೆ ದೇವ್ರು ನನಗೆ ತೊಂದರೆ ಕೊಡ್ತಾನೆ, ನಾನು ಅನುಭವಿಸ್ಕೊತೀನಿ ಬಿಡಿ ಅಂತ. ಸೊ ಈ ರೀತಿ ನಾವೊಂದು ಎಕ್ಸ್ಟ್ರಾರ್ಡಿನರಿ ಒಂದು ನೂರಾರು ಜನಕ್ಕೆ ಒಂದು ಒಳ್ಳೇದಾಗದಿದ್ದರೆ ನಾವೊಂದು ತಪ್ಪು, ಸಣ್ಣ ತಪ್ಪು ಮಾಡೋದ್ರಲ್ಲಿ ಏನು ತಪ್ಪಿಲ್ಲ, ಮಾಡಲೇಬೇಕಾಗ್ತದೆ.
ಕರೆಕ್ಟ್.
ಆಮೇಲೆ ಅದು ವೈಯಕ್ತಿಕವಾದ್ದೇನಲ್ಲ, ಅದು ವೈಯಕ್ತಿಕ ಅಲ್ಲ, ಒಂದು in the interest of society
ಇನ್ನೋಸೆಂಟ್ನ ನಾವು ಮಾಡಬೇಕಾಗ್ತದೆ. ವೈಯಕ್ತಿಕವಾದ್ದೇನಿಲ್ಲ, ನನಗೇನಾದ್ರೂ ಲಾಭ ಇಲ್ಲ ಏನಿಲ್ಲ. ಸಾವಿರಾರು ಜನಕ್ಕೆ ಒಳ್ಳೇದಾಗೋದು ನೋಡೋಕ್ಕೋಸ್ಕರ ನಾನು ಅದನ್ನು ಮಾಡಿದ್ದೀನಿ, ಅದು ನನಗೆ ಸಮಾಧಾನ ಇದೆ. ಅದು ಒಂದು ಪಾಪ ಪುಣ್ಯ ಅನ್ನೋದು ಲೆಕ್ಕಕ್ಕಾಗ್ತದೆ. ನಾವೇನಾರು ಅದು ನಂಬೋದಿದ್ದರೆ, ಅದು ಬರೋದಿದ್ದರೆ ಅದ್ರ ಪನಿಷ್ಮೆಂಟ್ ಬೇಕಾದ್ರೆ ನಾನು ಅನುಭವಿಸೋಕ್ಕೂ ರೆಡಿ ಇದ್ದೀನಿ, ಆ ಧೈರ್ಯ ನನಗಿದೆ ಅಷ್ಟೇ. ಇಂಥವೆಲ್ಲ ಇನ್ಸಿಡೆಂಟ್ಗಳು ಕೂಡ ನಡೀತಾ ಇರ್ತವೆ. ಇಲ್ಲೇ ತೀರ್ಮಾನ ತಗೊಳ್ಳೋ ಅಧಿಕಾರಿ ಆಗಿರ್ತಾನೆ ಯಾರು, ಹೇಗೇನು ಅವನೇ ಪೊಲೀಸ್ ಆಫೀಸರೇ, ಸಿಬ್ಬಂದಿ ಬರೋದೇ ಇಲ್ಲ ಇಲ್ಲಿ, ಅಧಿಕಾರಿನೂ ಬರೋಲ್ಲ, ಸಿಬ್ಬಂದಿ ಬರೋಲ್ಲ. ಹೇಗೇನು SHO ಯಾರು ಸ್ಟೇಷನ್ ಇನ್ಚಾರ್ಜು ನಾನು ನಡೆಸ್ತೀನಿ ಅಂತೇಳಿ ಎದೆ ತಟ್ಕೊಂಡು ನಾವು ಬಂದಿರ್ತೀವಲ್ಲ, ನಾವು ತಗೊಳ್ಳೋ ತೀರ್ಮಾನನೇ ಭಾಳ ಮುಖ್ಯ ಅಲ್ಲಿ. ನಾನು ತೀರ್ಮಾನ ತೊಗೊಂಡಿದ್ದಕ್ಕೆ ಅವತ್ತಲ್ಲಿ ಓಟ್ಲಿ ಮಟ್ಕ ಎಲ್ಲ ನಿಂತಿದ್ದಾಯಿತು.
ಸರ್. ಆಮೇಲೆ ಸಮಾಜದ ಹಿತದೃಷ್ಟಿಯಿಂದ ತಗೊಂಡ್ರೆ ಕಟುವಾಗಿರಲೇಬೇಕಾಗತ್ತೆ.
ಎಷ್ಟೋ ಜನ ಭಾಳ ಖುಷಿ ಇರಬೇಕಾಗುತ್ತೆ.
ಇವತ್ತು ನೋಡಿ, ನಮ್ಮ ಅನೇಕ ಪೊಲೀಸ್ ಅಧಿಕಾರಿಗಳು ಅವರು ಕಟುವಾದ ನಿರ್ಧಾರ ತಗೊಂಡಾಗ ಟೀಕೆಗೆ ಒಳಗಾಗಿರೋದುಂಟು. ಆದರೆ ಆಮೇಲೆ ಅದು ಸಮಾಜಕ್ಕೆ ಬಹಳ ಒಳ್ಳೆಯದು. ಈಗ ಬಹಳ ಹಾರ್ಡ್ ಸ್ಟೆಪ್ ತಗೊಂಡು ಕೆಲವೆಲ್ಲ ಈ ದುಷ್ಟ ಚಟುವಟಿಕೆಗಳನ್ನು ನಿಲ್ಲಿಸಿರ್ತಾರೆ, ಭಾಳ ಅವಮಾನ ಮಾಡಿರ್ತಾರೆ, ಏನೇನೋ ಮಾಡಿರ್ತಾರೆ. ಅದು ನಿಲ್ಬೇಕಾದ್ರೆ ಆ ಥರ ಮಾಡಲೇಬೇಕಾಗತ್ತೆ, ಮಾಡ್ತಾರೆ. ಬಟ್ ಅವ್ರು ಮಾಡ್ತಾ ಇರೋದ್ರಲ್ಲಿ ಯಾವುದೇ ವೈಯಕ್ತಿಕವಾದ್ದೇನಿರಲ್ಲ, ಸೊಸೈಟಿ ಒಳ್ಳೇದಾಗಬೇಕು ಅನ್ನೋದಿರುತ್ತೆ. ಬಟ್ ಅದು ಜನಕ್ಕೆ ಗೊತ್ತಾಗಲ್ಲ, ಯಾವತ್ತೋ ಗೊತ್ತಾಗುತ್ತೆ ಅಷ್ಟೇ.
ಮುಂದೊಂದಿನ ಗೊತ್ತಾಗುತ್ತೆ.
ಇಲ್ಲ, ಅದು ಒಳ್ಳೇದು ನಾವು ಮಾಡಿದ್ದೀವಿ ಅನ್ನೋದು ಜನಕ್ಕೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಯಾವತ್ತೂ ಖಂಡಿತ ಮಾಡಬಾರ್ದು. ನಾವು ಜನಕ್ಕೆ ಅನುಕೂಲ ಪಡ್ಕೊಂಡವ್ರು ಅಷ್ಟೇ ಗೊತ್ತಾಗ್ತಾರೆ, ಅನುಕೂಲ ಪಡ್ಕೊಂಡವ್ರು ಯಾವತ್ತೂ ಮುಂದೆ ಬಂದು ನಿಮ್ಮಿಂದ ಅನುಕೂಲ ಆಯಿತು ಅಂತ ನಮ್ಗೆ ಹೇಳೋದೇ ಇಲ್ಲ, ಅದು ಬೇರೆ ಪ್ರಶ್ನೆ. ಕೆಟ್ಟದ್ದಾದಾಗ ಅಷ್ಟೇ ಅವ್ನು ಕೆಟ್ಟವನು ಸರಿ ಇಲ್ಲ ಅಂತ ಹೇಳೋಕೆ ಸಾವಿರ ಜನ ಬರ್ತಾರೆ ಹೊರತು ಒಳ್ಳೇದು ಮಾಡ್ಕೊಂಡು ಬಂದು ನಮ್ಗೆ ಕಷ್ಟ ಆದಾಗ ಯಾವತ್ತೂ ಬಂದು ಸಪೋರ್ಟ್ ಮಾಡಿಲ್ಲ, ಮಾಡೂ ಇಲ್ಲ. ಅದನ್ನು ಎಕ್ಸ್ಪೆಕ್ಟ್ ಮಾಡಲೂಬಾರ್ದು ನಾವು ಅಧಿಕಾರಿಗಳಾಗಿ. It's my duty ಅಷ್ಟೇ, ಅದು ನನ್ನ ಡ್ಯೂಟಿ ಅಷ್ಟೇ, ಅದು ನಾನು ಮಾಡಿದ್ದೀನಿ.
ಕರೆಕ್ಟ್ ಕರೆಕ್ಟ್.
ಅಲ್ಲಿ ನಾಳೆ ದಿವಸ ನನಗೇನೋ ತೊಂದರೆ ಆದಾಗ ಅವ್ನು ಬಂದು ಅನುಕೂಲ ಮಾಡಿಕೊಳ್ಳಿ ಅನ್ನೋ ದೃಷ್ಟಿಯಿಂದ ಅದು ಮಾಡೋಕ್ಕೆ ಹೋಗಿದ್ದು, ಆ ಥರ ನಿರೀಕ್ಷೆ ಇಟ್ಕೊಂಡು ಮಾಡೋದು ತಪ್ಪೇ, ಮಾಡಲೂಬಾರ್ದು, ಮಾಡೋಕ್ಕೆ ಹೋಗೋದು ಇಲ್ಲ, ಮಾಡಲೂಬಾರ್ದು ಅದನ್ನ. ಅಂಥದ್ದು ಮಾಡೋಕ್ಕೆ ಹೋದಾಗ ಸಕ್ಸಸ್ಸು ಆಗಲ್ಲ. ಆಗ ಇವೆಲ್ಲ ಪ್ರಾಕ್ಟಿಕಲಾಗಿ ನಾವು ಅನುಭವಿಸ್ಕೊಂಡು ಮಾಡ್ತಕ್ಕಂಥದ್ದು, ಕಾನೂನನ್ನು ಹೊರತಾಗಿ ಪ್ರಾಕ್ಟಿಕಲಾಗಿ ಕಾನೂನನ್ನು ಉಪಯೋಗಿಸ್ಕೊಂಡೇ ಮಾಡ್ತಕ್ಕಂಥ ವಿಚಾರಗಳಿವು. ಹಿಂಗೆ ಮಾಡಿದಾಗ ಏನಾಗ್ತದೆ, ತುಂಬ ಎಫೆಕ್ಟಿವ್ ಕೆಲಸ ಮಾಡ್ಬೋದು ಪೊಲೀಸ್ ಇಲಾಖೆಯಲ್ಲಿ.
ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು CA Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ.